ಎಷ್ಟು ರೇಟ್ ಇದೆ?
36 ಆಯ್ತು.
36. ಅಲ್ಲ ನಾಲ್ಕಲ್ಲಿ 36.
ನಾಲ್ಕಲ್ಲ.
ಚೆನ್ನಾಗಿದೆ ನೋಡ್ರಿ ಫ್ರೆಂಡ್ಸ್. ಇವತ್ತು ರಾಣೆಬೆನ್ನೂರು ಮಾರ್ಕೆಟ್ ಬಂದು ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಆಗ್ತದೆ. ಸ್ಟಾರ್ಟಿಂಗ್ ಉಮೇಶ್ ಅಣ್ಣ ಮರಿ ಸ್ಟಾರ್ಟ್ ಮಾಡಿದ್ದೀನಿ. ಆಕಳ ಅವು ಇವೆಲ್ಲ ವ್ಯಾಪಾರ ಆಗಾವೆಲ್ಲ. ಮೌಳೆ ಒಂದು ಐತೆ ನೋಡ್ರಿ. ಮೌಳೆ ಮೌಳೆ 0 ತಿಂದ ಮೊಳೆ ಐತಿ. ಇದೊಂದು ಎರಡಲ್ಲ 36,000 ರೂಪಾಯಿ ಅದಾರ. ಇದು ಚೆನ್ನಾಗಿದೆ ನೋಡ್ರಿ.
ಭಾರಿ ಸೈಜ್ ಬಾರಿ
ಭಾರಿ ಸೈಜು, ಭಾರಿ ಗಡ್ಡೆ ಅಂತ. ಇದು ಯಾರ್ದಿದೆ?
ಅದು ಜಪಾರಣ್ಣಂದ್ರಿ.
ಜಪಾನ್. ಎಷ್ಟು ಅಣ್ಣ ಇದೆ? ಎಷ್ಟಲ್ಲ ಎಷ್ಟಲ್ಲ ಎಷ್ಟಲ್ಲಿದೆ?
ಏಸಲ್ಲ ಅಣ್ಣ?
ನಾಲ್ಕಲ್ ಐತ್ರಿ ಅಣ್ಣ.
ನಾಲ್ಕಲ್. ರೇಟ್ ರೀ?
ರೇಟ್ 38 ಹೇಳಿದ್ರಿ.
38 ರೀ ನಾಲ್ಕಲ್. ಮರಿ ಬಿಡ್ರಿ. 38 ರೀ ನಾಲ್ಕಲ್. ಮೋಳೆ ಮೋಳೆ ಮಿಸ್ಟರ್ ನಾಗಪ್ಪ ತುಂಬಿಗಿರಿ.
ಬರ್ರಿ ಮಲಕ್ರೆ.
ಏನ್ ರೇಟ್ ಇದಾವ ಬಿರ ಎಲ್ಲ?
ಒಟ್ಟು ಬೇಕಾ?
ಹಾ, 1.40. ಅಲ್ಲಿ ಎಷ್ಟು ಬಿದ್ದಂಗ ಆಯ್ತು ಒಂದೊಂದು? ಎಷ್ಟು ಬಿದ್ದಂಗ ಆಯ್ತು ಒಂದೊಂದು? ಇಲ್ಲೇ ಮ್ಯಾಕ್ಸ್ ಒಳಗೆ ಫೇಲ್ ಆದಿ ನೋಡಿ ನೀನು.
ಎಷ್ಟು ಹೇಳಿದಪ್ಪ?
35 35.
ಬಿಡೋದನ್ನ
500 ರೂಪಾಯಿ ಕೊಟ್ರೆ ಬೆಲೆನ ಅಲ್ಲ ಅದು.
ಯೂಟ್ಯೂಬ್ ಅಣ್ಣ.
ಹ್ಞೂ ರೀ ಅಣ್ಣ, ಹ್ಞೂ ರೀ ಅಣ್ಣ.
ಬೇಜಾರ್ ಮಾಡ್ಕೋಬೇಡ. ಯಾವಾರ ಹೆಂಗ್ ಗೊತ್ತಾ, ಒಳ್ಳೆಯವ್ರು ಇರ್ತಾರ, ಕೆಟ್ಟವ್ರು ಇರ್ತಾರ. ಲೆಕ್ಕ ಹಾಕವನ್ನ ಮರಿ ಲೆಕ್ಕ ಹಾಕೊಡು.
ನೀನು ಲೆಕ್ಕ ಹಾಕತ್ತ ಮರಿ ಹಂಗದ ಲೆಕ್ಕ.
ಸೈಜ್ ಬರ್ತಾವ. ಅದನ್ನ ನೋಡು, ಇವ್ನ್ ನೋಡ್ಬೇಡ, ಅವ್ನ್ ನೋಡ್ಬೇಡ.
ಸೊಕರ ಇದು ಒಂದ್ 27 ಕೇಳೋದು, 26 ಕೇಳ್ಯಾರ.
27 26 ಕೆಳ ಬರಂಗ ಅದಾರ. ಇಲ್ಲೊಂದು ಮರಿ ಚೆನ್ನಾಗಿದೆ ನೋಡ್ರಿ. ತಗೊಂಡ್ರ ಎಷ್ಟ್ರಿ? 20,000. ಚೆನ್ನಾಗಿದೆ ಕೊಂಬಿನ ಚೆನ್ನಾಗಿದೆ. 20,000 ರೂಪಾಯಿ ಮಾಡ್ರಿ. ಯೂಟ್ಯೂಬ್ ಮಾಡ್ರಿ ನೀವು. ಇದೊಂದು ಚೆನ್ನಾಗಿದೆ. ಮುಖ ತೋರ್ಸೋದಿಲ್ಲ ಇದು. ಇದ್ಯಾ ಮರಿ ಇದು? ಮುಖ ತೋರ್ಸೋದಿಲ್ಲ. ಈ ಬಲ್ ಮರಿ ಚೆನ್ನಾಗಿದೆ. ಎರಡಲ್ಲಿ ಹಿಡಿದು ನೋಡ್ರಿ, ಚೆನ್ನಾಗಿದೆ ಇದು.
ಏನ್ ದನಿಗಳೇ
ಎಂತೇನ್ರಿ, ಎಷ್ಟು ರೇಟ್ ಇದು?
ಇದರಿ 28.5 ಹೇಳೇನ್ರಿ ಅಪ್ಪ.
28.5.
ಜೀವನ ಬರೇ ಬರೇ ಯೂಟ್ಯೂಬ್ನಾಗ ಆಗ್ಬಿಡ್ತು.
ಊಟ ಆಯ್ತಿಲ್ರಿ?
ಇಡೀ ಇಡೀ ನಮ್ಮ ಮಳೆ ಇಡೀ
ಅಲ್ರಿ, ನಾಷ್ಟ ಆಯ್ತಿಲ್ರಿ ನಿಮ್ದು? ಇಬ್ರದ್ದು ನಾಷ್ಟ ಆಗಿತ್ತಿಲ್ರಿ?
ಇಲ್ಲ ಆಗಿಲ್ಲ.
ನೋಡ್ರಿ, ಯೂಟ್ಯೂಬ್ ಮಾಡೋದ್ ಬೇಡ ಅಂತಾರ ನೋಡ್ರಿ ಇವ್ರು ಯಜಮಾನ್ರು. ಎಷ್ಟು ಇದು ರೇಟ್? 40,000 ರೂಪಾಯಿ. ಓಕೆ, ಏನ್ ಹೆಸರು ನಿಂದು? ಯಶವಂತ್. ಯಶವಂತ್ ಕುಮಾರ್.
ಎಲ್ಲಾರ ಹಂಗಲ್ಲ ನಾ ಏನ್ ಆಗತ್ತೇನೆ, ನಾನು ನೀನ್ ಕೇಳಿದ ತಪ್ಪಲ್ಲ, ನಾ ಕೇಳಿದ ತಪ್ಪಲ್ಲ. ಹೇಳಣ್ಣ ಹೇಳಣ್ಣ.
76.
ಏ ಸೊಗರ
76,000 ರೂಪಾಯಿ ಜೋಡಿ. ಬೆಳೆದೊಂದು ಐತೆ. ಎಷ್ಟಣ್ಣ ಇದು?
ಅಣ್ಣ 35 ಹೇಳಿದ.
ಹಾಂ, ಎಷ್ಟಲ್ಲ?
ನಾಲ್ಕಲ್ಲ
ನಾಲ್ಕಲ್ಲಿ 35
ಕೊಡೋದು 28 ಆದ್ರೆ
ರೀ.
35ಕ್ಕೆ 30 ನೋಡೋಣ.
35 ಮುಗ್ದೈತಿ. ವಿಲೈತಿ.
ನಾವು ಮುಗ್ದತ್ ಬೇರೆ ತಗೊಂಡ.
ಹ್ಞೂ, ವಿಲೈತಿ 35 ಮುಗ್ದ ನೋಡ್ರಿ. ಫ್ರೆಂಡ್ಸ್, ಬೆಂಗಳೂರಿಗೆ ಶೋ ನಡೆಯೋದು ನೋಡ್ರಿ. 13 ತಾರೀಕಿಗೆ ಶೋ ನಡೆದಿದೆ ಬೆಂಗಳೂರೊಳಗೆ. ನಿಮ್ಮ ಕುರಿ ಮೇಕೆ ಇದ್ರೆ ತರಬಹುದು. ಮತ್ತು ಆಮೇಲೆ ನೋಡ್ರಿ, ಈ ಟೈಪ್ ಇಲ್ಲಿಂದ ಗಾಡಿ ಹೋದೈತಿ. ಗಾಡಿ ಇದೇ ಗಾಡಿ, ಕುರಿ ಗಾಡಿ. ಓಕೆ, ದಾದಾಪೀರ್ ದಾದಾಪೀರ್ ಕುರಿ ಗಾಡಿ ಹೋದೈತಿ. ದಾದಾಪೀರ್ ನಂಬರ್ ಬೇಕಾ ಸ್ಕ್ರೀನ್ ಮೇಲೆ ಹಾಕ್ತೀವಿ ನೋಡ್ರಿ. ಯಾರ ಈಗ ಆಲ್ರೆಡಿ ಆಗ್ಲೇ ಒಂದು 12 ಕುರಿ ಬುಕ್ ಆಗೋ, ಆಗ್ಲೇ 12 ಕುರಿ ಬುಕ್ ಆಗೋ. ಇನ್ನು ಯಾರ್ಯಾರು ಬರೋದಿದ್ರೆ ದಾದಾಪೀರ್ ನಂಬರ್ ಹಾಕಿನಿ, ಬೇಕಾ ಬುಕ್ ಮಾಡ್ಕೊಳ್ರಿ. ಬೆಂಗಳೂರಿಗೆ ಶೋಕ್ ಬರ್ರಿ. ಆಮೇಲೆ ಅವರೆಲ್ಲ ಪ್ರೈಸಸ್ ಇಟ್ಟಾರೆ, 5100 ರೂಪಾಯಿ ಬಹುಮಾನ ಪ್ರೈಸ್ ಇಟ್ಟಾರೆ. ಆಮೇಲೆ ಗಿಫ್ಟ್ ಇಟ್ಟಾರೆ. ಆಮೇಲೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಬರತ್ತಾರೆ ಮುಂಬೈಯಿಂದ, FS entertainment ಅಂತ, ಮತ್ತು ಆಮೇಲೆ ಮೊಹಮ್ಮದ್ ಬೇ ಅಂತ ಬರತ್ತಾರೆ, ಹೈದರಾಬಾದಿಂದ ಬರತ್ತಾರೆ, ನಮ್ಮ ಸೈಡ್ ಫಾರ್ಮರ್ ಮಾರ್ಕೆಟ್ ಅಂತ ಬರತ್ತಾರೆ, ನಾ ಬರತ್ತೀನಿ. ಭಾಳ ಜನ ಈ ಟೈಪ್ ಬರತ್ತಾರ. ಹಂಗಾಗಿ ಶೋ ಬಹಳ ದೊಡ್ಡ ರಾಜಕೀಯ ವ್ಯಕ್ತಿಗಳೆಲ್ಲ ಬರತ್ತಾರ. ಶೋ ದೊಡ್ಡ ಬಹಳ ದೊಡ್ಡ ಪ್ರಮಾಣ ಮೇಲೆ ನಡ್ಸಾತಾರ. ಅದಕ್ಕೆ ಯಾರ ಇಲ್ಲಿಂದ ರಾಣೆಬೆನ್ನೂರಿಂದ ಗಾಡಿ ಬಿಡಿದ್ ನೋಡ್ರಿ, ರಾಣೆಬೆನ್ನೂರು ಬೆಂಗಳೂರು, ಬೆಂಗಳೂರಿಂದ ಮತ್ತೆ ವಾಪಸ್ ಬರ್ತಿದ್ದು. ಯಾರ ಬಂದ್ರೆ ದಾದಾಪೀರ್ ನಂಬರ್ ಹಾಕಿ ನೋಡ್ರಿ, ದಾದಾಪೀರ್ಗೆ ಬೇಕಾ ಫೋನ್ ಮಾಡ್ಕೊಳ್ರಿ. ಅವು ಚಾರ್ಜಸ್ ಹೇಳ್ತಾವ ಬೇಕಾದ್ರೆ. ಎಲ್ಲ ಪ್ರೈಸಸ್ ಇಟ್ಟಾರೆ, ಸರ್ಟಿಫಿಕೇಟ್ಸ್ ಇಟ್ಟಾರೆ, ಮತ್ತೆ ಅಮೌಂಟ್ ಇಟ್ಟಾರೆ. ಲೀ ನಿಮ್ದೇ ಇದೆ, ನಿಮ್ದೆಲ್ಲ ಚೆನ್ನಾಗಿದೆ. ಇದು ಎಷ್ಟಿದೆ? 34. ಓಕೆ, 34,000. ಮಿರಣ ಎಷ್ಟಲ್ರಿ ಇದು? ನಾಲ್ಕಲ್ಲಿ ಚೆನ್ನಾಗೈತಲ್ರಿ. ಎಷ್ಟು ರೇಟ್ ಇದೆ? 42,000 ರೂಪಾಯಿ. ಜೋಡಿ ಎಷ್ಟು ಅಂತೀರಣ್ಣ ರೇಟ್ ಇದು?
ಜೋಡಿ 75 ಹೇಳ್ತಿದ್ವಣ, ಆದೋಣ 68,000ಕ್ಕೆ ಆದೋಣ.
ಅದು ಅಂತ ನೋಡ್ರಿ, 75,000 ರೂಪಾಯಿ ಜೋಡಿ.
68,000ಕ್ಕೆ ಆದೋಣ.
वालेकुम।
क्या जे नसरुद्दीन शाह, वालेकुम सलाम. क्या बोलते?
हाँ, खाली बकरे का करते ना जी, जरा गाय का पाड़े का करना
क्या गया पढ़ेंगे करते जय बेचारा बकरेंगे करेंगे, बकरेंगे दीवानगी ज्यादा है. क्या बोलते हैं? नहीं
नहीं, पाड़ा लिया अपन गिड्डा।
ओए कहाँ है कि जाएंगे, चलो
यहाँ से गाड़ी को मलनाड़ी गिड्डा।
मलनाड गिड़ा, चलो जाएंगे, वीडियो करेंगे, चलो. ಎಷ್ಟಣ್ಣ ಜೋಡಿ ಇದೆ? 72,000 ರೂಪಾಯಿ ಜೋಡಿ. ಇದೊಂದು ಬಾರಿ ದೊಡ್ಡದೈತೆ ನೋಡ್ರಿ ಕೆಂದ. ಇದೊಂದು ಬಾರಿ ಸಾಲಿಡ್ ಐತೆ ನೋಡ್ರಿ. ಅವ್ರ ಫಾರ್ಮಿಗೆ ತಗೊಂಡ್ರ, ಅವ್ರ ಫಾರ್ಮ್ ಐತಿ. ರಿಜ್ವಾನ್ ಅಂತ ನಮ್ಮ ದೋಸ್ತ್ ಇವ್ರು, ಹರಿಹರ ಬನಹಳ್ಳಿ ಹೋಗಿರ್ತಾರೆ. ಬಿಡೆ ಮಾತಿಗೆ ದಾಲಿಂಗ್ಲಾಜಿ ದೇಗ ದೇಗರ್ತೆ ನೋಡ್ರಿ. ಇವ್ರೆ ನಮ್ಮ ದೋಸ್ತ ಇವ್ರು, ಅಲ್ಲೇ ಬಾನಹಳ್ಳಿ ಅವರು ಕುರಿ ಫಾರ್ಮ್ ಮಾಡಿದ್ರು. ಆಮೇಲೆ ಅವ್ರ ಡ್ಯಾಡಿನ ಹೆಲ್ತ್ ಏನೋ ಇಶ್ಯೂ ಆಯ್ತು ಅಂತ ಹೇಳಿ ತೆಗ್ದೆ. ಆಮೇಲೆ ಮತ್ತೀಗ ಆಕಳ ಗಿಕಳ ಕಟ್ಕೊಂಡಾರ ಹಾಲಿಗೆ. ಈಗ ಇಂಥವು ಹೊರಗಡೆ ಸಿಗ್ತಾವ ನೋಡ್ರಿ. ಚೆನ್ನಾಗಿದೆ ನೋಡ್ರಿ, ಭಾಳ ಚೆನ್ನಾಗೈತಿ.
ಏನ್ ರೇಟ್ ಇದಾವಣ್ಣ ಎಲ್ಲ?
15,000.
15,000 ರೂಪಾಯಿ ಒಂದೊಂದು.
ಒಂದೊಂದು.
ಒಂದೊಂದು 15,000 ರೂಪಾಯಿ. ಯಾವ್ರು?
ಕುದುರೆ.
ಗುಜರಾಳ. ಏನ್ ಹೆಸರು?
ಸುಮ್ಮರ್ಲ.
ಏನ್ ಹೆಸರು?
ಕಾಂತಪ್ಪ.
ಹಾ, ಸಣ್ಣಕಪ್ಪ. ಏನ್ ಹೆಸರು?
ಕಾಂತಪ್ಪ.
ಕಾಂತಪ್ಪ. ಓಕೆ, ಕಾಂತಪ್ಪ.
ಕಾಂತಪ್ಪ, ಶಾಂತಪ್ಪ.
ಶಾಂತಪ್ಪ, ಶಾಂತಪ್ಪ. ಓಕೆ, ಕಾಂತಪ್ಪ, ಶಾಂತಪ್ಪ, ಸಣ್ಣಕಪ್ಪ. ಮಿಸ್ಟರ್ ಶಿವರಾಜ್, ಏನಿದಾವ ರೇಟ್ ಒಂದೊಂದು? ಮಿಸ್ಟರ್ ಶಿವರಾಜ್, ಏನ್ ರೇಟ್ ಇದಾವ? ಎಷ್ಟ? ನಾನು ಮೂರ್ ಸತಿ ಕೇಳ್ದೇನೆ, ಏನ್ ರೇಟ್ ಇದಾವ ಅಂತ.
ಅವು 13.5, 14.5 ಅಣ್ಣ.
13.5, 14.5.